ಸಾಧನೆ. ಸಾಧನೆ ಅರ್ಥ. ಸಾಧನೆ ಎಂದರೆ ನಿಗದಿತ ಗುರಿ ಅಥವಾ ಉದ್ದೇಶವನ್ನು ತಲುಪುವುದು. ಇದು ವ್ಯಾಪಕವಾಗಿ ವೈಯಕ್ತಿಕ ಮತ್ತು ವೃತ್ತಿಪರ ಗುರಿಗಳನ್ನು ಒಳಗೊಂಡಿದೆ. ಸಾಧನೆಯ ಪ್ರೇರಣೆ. ಸಾಧನೆಗಾಗಿ ಪ್ರೇರಣೆ ಅಗತ್ಯ. ಇದು ವ್ಯಕ್ತಿ ಒಳಗಿನ ಉತ್ಸಾಹ, ಚೈತನ್ಯ ಮತ್ತು ಸ್ಫೂರ್ತಿ ಇರುವುದರಿಂದ ಸಾಧನೆ ಸಾಧ್ಯವಾಗುತ್ತದೆ. ಗುರಿ ಹೊಂದುವುದು. ಸ್ಪಷ್ಟ ಮತ್ತು ಸಾಧನೀಯ ಗುರಿಗಳನ್ನು ಹೊಂದಿದಾಗ ಸಾಧನೆ ಸುಲಭವಾಗುತ್ತದೆ. ಗುರಿಗಳನ್ನು ಸ್ಪಷ್ಟಪಡಿಸುವುದು ಸಾಧನೆಯ ಮೊದಲ ಹಂತ. ನಿರಂತರ ಪರಿಶ್ರಮ. ಸಾಧನೆಗೆ ನಿರಂತರ ಪರಿಶ್ರಮ ಮತ್ತು ಪರಿಶ್ರಮ ಅಗತ್ಯವಿದೆ. ಯಶಸ್ಸು ಸಾಧಿಸಲು ಧೈರ್ಯ ಮತ್ತು ಮುಂಬರುವ ಸಂಕಷ್ಟಗಳನ್ನು ಎದುರಿಸಲು ತಯಾರಿ ಮುಖ್ಯ. ವಿಫಲತೆಯ ಬಳಿ ನಿಲ್ಲದೆ ಮುಂದುವರಿಯುವುದು. ಸಾಧನೆ ದಾರಿಯಲ್ಲಿ ವಿಫಲತೆಗಳು ಅವಶ್ಯಕ. ಆದರೆ ಅವುಗಳ ಬಳಿ ನಿಲ್ಲದೆ ಮುಂದುವರಿಯುವ ಧೈರ್ಯವೇ ಯಶಸ್ಸಿಗೆ ಕೀಲಿಕೈ. ಶಿಕ್ಷಣ ಮತ್ತು ತಿಳುವಳಿಕೆ. ಉತ್ತಮ ಶಿಕ್ಷಣ ಮತ್ತು ಜ್ಞಾನವು ಸಾಧನೆಯನ್ನು ಬಲಪಡಿಸುತ್ತದೆ. ಹೊಸ ವಿಷಯಗಳನ್ನು ಕಲಿಯುವುದು ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸಿಕೊಳ್ಳುವುದು ಸಾಧನೆಗೆ ಸಹಾಯ ಮಾಡುತ್ತದೆ. ಆತ್ಮವಿಶ್ವಾಸ. ಆತ್ಮವಿಶ್ವಾಸವು ಸಾಧನೆಯ ಮುಖ್ಯ ಅಂಶ. ತಾನು ಯಾವ ಕೆಲಸವನ್ನು ಮಾಡಿದರೂ ಅದರಲ್ಲಿ ಯಶಸ್ಸು ಸಾಧಿಸುವಂತೆ ಬಲವಾಗಿ ನಂಬುವುದರಿಂದ ಸಾಧನೆ ಸಾಧ್ಯ. ಕಾಲ ಕಾಲಕ್ಕೆ ಚಿಂತನೆ. ಸಾಧನೆಯ ದಾರಿಯಲ್ಲಿ ಕಾಲ ಕಾಲಕ್ಕೆ ತಮಗೆ ತಾವೇ ಅಳವಡಿಸಿಕೊಂಡ ಗುರಿಗಳನ್ನು ಮತ್ತು ಕ್ರಮಗಳನ್ನು ಮೌಲ್ಯಮಾಪನ ಮಾಡುವುದು ಮುಖ್ಯ. ಇದು ಕ್ರಮಬದ್ಧತೆಯನ್ನು ಮತ್ತು ನಿಯಂತ್ರಣವನ್ನು ತರುತ್ತದೆ. ಸಕಾರಾತ್ಮಕ ಆಲೋಚನೆ. ಸಕಾರಾತ್ಮಕ ಆಲೋಚನೆಯು ಸಾಧನೆಯ ಪ್ರಮುಖ ಅಂಶ. ಯಾವುದಕ್ಕೂ ಮುಗುಳ್ನಕ್ಕದೆ ಧೈರ್ಯ ಮತ್ತು ನಂಬಿಕೆಯೊಂದಿಗೆ ಮುಂದುವರಿಯುವುದು ಸಾಧನೆಗೆ ಮಾರ್ಗ. ತಾಳ್ಮೆ ಮತ್ತು ಸಹನೆ. ಸಾಧನೆಗೆ ತಾಳ್ಮೆ ಮತ್ತು ಸಹನೆ ಬಹಳ ಮುಖ್ಯ. ತಕ್ಷಣ ಫಲಿತಾಂಶಗಳನ್ನು ನಿರೀಕ್ಷಿಸದೆ ಶ್ರದ್ಧೆಯಿಂದ ಕೆಲಸ ಮಾಡುವುದು ಮತ್ತು ಸಮಯಕ್ಕೆ ತಕ್ಕಂತೆ ಫಲಿತಾಂಶಗಳನ್ನು ನೋಡುವುದು ಸಾಧನೆಯ ಹಾದಿ.